ಆಗಿಲ್ಲಿಂದ ನಡ್ಕೊ ಬಂದಂಗೆ ನಾವು ಹೊಸ ದೇವಸ್ಥಾನ ಪ್ರವೇಶ ಆದ್ಮೇಲೆ ನಾವು ಇಡೋದಿಲ್ಲ. ಹೌದೌದು, ನಮ್ದ್ರಲ್ಲೂ ಹೊಸ ದೇವಸ್ಥಾನ ಪ್ರವೇಶ ಆದ್ಮೇಲೆ ನಾವು ಇಡೋದಿಲ್ಲ. ಮೆರೆಯ ದೇವರು ಇಲ್ಲಿ
ಬೇಟೆ ಮಾಡೋದಾದ್ರೆ ಮೊಸರನ್ನ ಇಟ್ಬಿಟ್ಟು ಹೊರಗಡೆ ಎದುರು ಬೇಟೆ ಮಾಡೋದು, ಅದು ಅಡುಗೆ ಮಾಡಿ ಊಟ ಮಾಡೋದು.
ಆಗಿಲ್ಲಿಂದ ಮತ್ತೆ ಮೆರೆಯ ದೇವರು ಇರೋದ್ರಿಂದ ನಾವು ಕೊಡ್ಲೇಬೇಕು, ಬೇಟೆ ಕೊಡ್ಲೇಬೇಕು. ಎಡೆ ಇಟ್ಕೋತೀವಲ್ಲ, ಮೆರೆಯ ದೇವರು ಕೊಡಬೇಕು, ಆ ದೇವರು ಕೊಡಂಗಿಲ್ಲ, ಸಿಹಿ ಕೊಡಬೇಕು, ಕೊಡ್ಲೇಬೇಕು. ಅವರು ಅಡುಗೆ ಮಾಡ್ತಾರಲ್ಲ, ಅವರು ಅಲ್ಲೇ ಮಡಗಿರ್ತಾರೆ. ಎಡೆಯ ಫಂಕ್ಷನ್ ಮಾಡ್ತಾರಲ್ಲ, ಅವರು ಅಲ್ಲೇ ಎಡೆ ಮಡಗಿರ್ತಾರೆ.
ಹೇಗೆ?
ಒಂದು ಆಫ್ ಐತೆ.
5 ಕೆಜಿ ಬಂಡ್ಲು ಹಂಗೆ ಅದೇ, ಎಷ್ಟು ಬೇಕು ಅಷ್ಟು ಮಾತ್ರ ಬಿಚ್ಕೊಡು. ತಲೆ ಮೇಲೆ ನೋಡ, ಹಳೆ ಮನೆ ಸಜ್ಜಾದಲ್ಲ, ಕಟ್ ಮಾಡಿರೋದು ಮಾಡದಿರೋದು.